ಎಲ್ಲರಿಗೂ ನಮಸ್ಕಾರ. ಯಾರೋ ಜ್ಯೋತಿ ಅನ್ನೋರು ಕಮೆಂಟ್ ಮಾಡಿದ್ರು, ಎಷ್ಟು ಕೆಟ್ಟದಾಗಿ ವಿಡಿಯೋ ಮಾಡ್ತೀರಂತ. ನಾನು ಬೊಂಬೆಗೆ ತಗೊಂಡಿರ್ಬೋದು, ಅದಕ್ಕೆ ಮೈ ತುಂಬ ಬಟ್ಟೆ ಹಾಕ್ತೀನಿ. ಎಲ್ಲ ಗಮನಿಸಿ ನೀವು, ಅರ್ಧಂಬರ್ಧಂ ಬಟ್ಟೆ ನಾನು ಯಾವುದೂ ಹಾಕಿಲ್ಲ. ನನಗೂ ಫ್ಯಾಮಿಲಿ ಇದೆ, ಯಾವ ಥರ ವಿಡಿಯೋ ಮಾಡಬೇಕಂತ ನನಗೂ ಗೊತ್ತು. ಕೆಟ್ಟದಾಗಿ ಅಂತಂದರೆ ಯಾವ ಥರ ಮಾಡ್ತಾಯಿದ್ದಾರೆ? ಹಾಂ, ಯಾವ ಥರ ಮಾಡ್ತಾಯಿದ್ದಾರಮ್ಮ? ಈ ಥರ ಹಳೆಯಂದಿರು ಯಾರಿಗೂ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ? ಎಲ್ಲರಿಗೂ ಇದ್ದಾರೆ, ಗಮನಿಸಿ ನೋಡಿ. ನಾನು ಒಂದು ಹೇಳ್ತೀನಿ, ಅವ್ರವ್ರ ಮನಸ್ಥಿತಿ ಯಾವ ಥರ ಇತ್ತೋ ಅದೇ ಥರ ಕಮೆಂಟ್ ಹಾಕ್ತಾರೆ. ನೀವು ಕಮೆಂಟ್ ಹಾಕಿದ್ರೆ ಮತ್ತೆ ನಾವು ಕೇಳ್ಬೇಕು, ನೀವು ಯಾಕೆ ಕಮೆಂಟ್ ಮಾಡಿಲ್ಲ ಅಂತ. ಆ ಥರ ಕಮೆಂಟ್ ಹಾಕಿ, ಬಾಯಿಗೆ ಬಂದಂಗೆ ಕಮೆಂಟ್ ಹಾಕ್ಬೇಡಿ. ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬಿಡಿ. ಕೆಟ್ಟದಾಗಿ ಅಸಹ್ಯವಾಗಿ ಅಂತ ಮಾತಾಡಬೇಡಿ. ನಾವು ವಿಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತೀರಂತ ನಮಗೆ ಗೊತ್ತು. ನೀವು ಒಂದು ನಿಮಿಷ ಬಂದ್ಬಿಟ್ಟು ಬಾಯಿಗೆ ಬಂದಂಗಲ್ಲ ಹೇಳಿ. ಹೇಳೋ ರೀತಿ ಇವಾಗ ಎಲ್ಲ ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದಾರೆ, ರಘುಗೆ ಬುದ್ಧಿ ಕಲಿಸಿ, ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಾ ಅಂತ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ನೀವೇನೋ ಕೆಟ್ಟದಾಗಿ ಹಂಗೆ ಹಿಂಗೆ ನೋಡೋಕ್ಕಾಗ್ತಾ ಇಲ್ಲ ಅಂತೀರ. ಒಂದ್ಸರಿ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ನೋಡಿ, ಎಲ್ಲರೂ ಹೇಳಿದ್ದಾರೆ ರಘುಗೆ ಯಾಕೆ ಬುದ್ಧಿ ಕಲಿಸ್ತಾ ಇಲ್ಲ ನೀವು, ರಘುಗೆ ಬುದ್ಧಿ ಕಲಿಸಿ ಅಂತ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆಲ್ಲ ಒಪ್ಕೊಳ್ಳೋಣ, ಕಲಿಸೋಣ ಬುದ್ಧಿ. ನೋಡ್ಕೊಂಡು ಕಮೆಂಟ್ ಮಾಡಿ. ನಿಮ್ಗೆ ಕಮೆಂಟ್ ಮಾಡೋದು ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿರ್ತಾರೆ, ಅದನ್ನಾದರೂ ನೋಡಿ ಕಮೆಂಟ್ ಮಾಡಿ. ಎಷ್ಟೊಂದು ಜನ ಕಮೆಂಟ್ ಮಾಡಿದ್ದಾರೆ, ಹಾಂ ರಘುಗೆ ಯಾಕೆ ಬುದ್ಧಿ ಕಲಿಸ್ತಾ ಇಲ್ಲ ನೀವು ಅಂತ. ಆ ಥರ ಕಮೆಂಟ್ ಮಾಡಿ, ನನ್ನ ಮೇಲೆ ಜಗಳ ಮಾಡಿ. ಇಲ್ಲಿ ಬಂದ್ಬಿಟ್ಟು ನೀವು ಅಸಹ್ಯವಾಗೈತೆ, ಕೆಟ್ಟದಾಗೈತೆ, ನೋಡೋಕ್ಕೆ ಇಷ್ಟ ಇಲ್ಲ, ನೋಡ್ಬಿಡಿ. ಇವಾಗ ನನ್ನ ಮೇಲೆ ಕಮೆಂಟಲ್ಲಿ ನೋಡಿ, ನನ್ನ ಮೇಲೆ ಎಷ್ಟು ಜನ ಜಗಳ ಮಾಡ್ತಾರೆ, ಯಾಕೆ ಬುದ್ಧಿ ಕಲಿಸ್ತಾ ಇಲ್ಲ ನೀವು ಅಂತ. ಆ ಥರ ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ. ನೋಡಪ್ಪ, ನಾವು ವ್ಯೂವರ್ಸು ನನಗೆ ನನ್ನ ಮೇಲೆ ಜಗಳ ಮಾಡ್ತಾರೆ ಅಂತ ನಮಗೂ ಒಂಥರ ಖುಷಿ ಆಗುತ್ತೆ. ನೀವು ಬಂದು ಬಾಯಿಗೆ ಬಂದಂಗೆ ಕಮೆಂಟ್ ಮಾಡೋಗ್ಬಿಟ್ರೆ ನಿಮ್ಗೆ ಇಷ್ಟ ಇದ್ರೆ ನೋಡಿ, ಇಲ್ಲಾಂದರೆ ಸುಮ್ಮನೆ ಇರಿ ಜ್ಯೋತಿವರೇ.
ಎಲ್ಲ ನನ್ನ ಹತ್ರ ಆಟಗಳಾಡ್ತೀರಾ? ಹಾಂ, ಆಟಗಳಾಡ್ತೀರಾ ನೀವು?
ಅಯ್ಯೋ ನಿನ್ ಮತ ಮುಚ್ಚೋದ ನಿನ್ ಕೇಳ ಬಂದಿರೋದು ಬಡಬಾಡು ನೋಗ. ಯಾಕೋ ಹಿಂಗಾತ ಇದೀಯ ನೀನು?
ನಿಮ್ಮ ಅಪ್ಪನ ಹತ್ರ ಅರ್ಜೆಂಟಾಗಿ ನಂಗೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಬಂದು ಕೊಡು.
ಒಂದೇ ಒಂದು ರೂಪಾಯಿ ಒಂದೇ ಒಂದು ರೂಪಾಯಿ ನಿನ್ ಕೈ ತೋರಲ್ಲ ನಮ್ಮ ಅಪ್ಪನ ಹತ್ರ. ಯಾಕೆ ಈಚಡಕೋ, ಯಾಕೆ ಈಚಡಕೋ? ಈಚಡಲ್ಲ ನಾವು. ಹ್ಮ್
ಅಮ್ಮ, ನಿನ್ನ ತಾತನ ಹತ್ರ ಏನೂ ಕೇಳಬೇಡಮ್ಮ, ಕೇಳಬೇಡ. ಒಂದೇ ಒಂದು ರೂಪಾಯಿ ಇಸ್ಕೊಡ್ಬೇಡ ನೀನು, ಅದೇನಾತೈತೋ ಆಗ್ಬಿಡ್ಲಿ.
ಹೌದಮ್ಮ, ನೀನು ಕೇಳಬೇಡಮ್ಮ, ನಮಗೆ ಬೇಕಾಗಿಲ್ಲ ಇಂಥ ಅಪ್ಪ. ಅಲ್ಲ, ನಾಲ್ಕು ಜನ ಮಕ್ಕಳಿಗೆ ವಿದ್ಯೆ ಹೇಳ್ಕೊಡೋ ಗುರುವಾಗಿ ಇದೇನೆ ನಮ್ಮ ಬುದ್ಧಿ ಕಲ್ತಿರೋದು? ಹಾಂ, ನಾವು ಹೋಗಿ ಒಂದು ವೇಳೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನು ಮಾಡಿದ್ರೆ ನಿಮ್ಮ ಕೆಲಸ ಹೋಗುತ್ತೆ ಪಾಪ. ಯಾಕೆ ಈ ಥರ ನೀವು ಟಾರ್ಚರ್ ಕೊಡ್ತಾ ಇದ್ದೀರಾ?
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ನನ್ನ ಮೇಲೆ?
ಹೌದು, ನೀವು ಈ ಥರ ಮಾಡ್ತಾ ಇದ್ರೆ ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ, ನಿಮ್ಮ ಕೆಲಸ ಹೋಗುತ್ತೆ ನೋಡ್ಕೊಳ್ಳಿ. ನಿಮ್ಮ ಜೀವನ ನೀವೇ ನಿಮ್ಮ ಕೈಯಾರ ಹಾಳು ಮಾಡ್ಕೊಂತೀರಾ.
ಓಹೋ, ಅಮ್ಮನ ಮಕ್ಕಳು ನನ್ನ ವಿರುದ್ಧನೇ ತಿರುಗಿ ಬಿದ್ದಿದ್ದೀರಾ?
ಹೌದು ಪಾಪ, ಎಷ್ಟು ದಿನ ಅಂತ ಸಹಿಸ್ಕೊಳಕ್ಕಾಗುತ್ತೆ ಪಾಪ? ತಾತ ಎಷ್ಟೆಲ್ಲ ಸಹಾಯ ಮಾಡಿಲ್ಲ. ಹಾಂ, ನೀವ್ಯಾಕೆ ಹಿಂಗಾಡ್ತಾ ಇದ್ದೀರಾ?
ಲೈ, ಅದೆಲ್ಲ ಕತೆ ಬೇಡ. ನೀನು ಸ್ನೇಹನ ಮದುವೆ ಆತೀನಾ? ಮದುವೆ ಆತೀಯ ಸ್ನೇಹನಾ?
ಇಲ್ಲ ಪಾಪ, ಇಲ್ಲ, ಆಗಲ್ಲ.
ಅಣ್ಣ ಸ್ನೇಹನ್ ಮದುವೆ ಆಗಕ್ಕಾಗಲ್ಲ.
ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಇಲ್ಲ ಪಾಪ, ನಂಗೆ ಇಷ್ಟ ಇಲ್ಲ. ಸ್ನೇಹ ನಾನು ಯಾಕೆ ಮದುವೆ ಆಗಲಿ? ಸ್ನೇಹನ ನಾನು ಯಾಕೆ ಮದುವೆ ಆಗಲಿ? ನಾನೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಸಿಂಚನ ಚಿಕ್ಕಮ್ಮನಿಗೆ. ನಮ್ಮ ಅಮ್ಮನಿಗೆ ಡೈಲಿ ಟಾರ್ಚರ್ ಕೊಡ್ತಾರೆ ನಮ್ಮಪ್ಪ ಅಂತ. ಆವಾಗ ಅಲ್ಲಿ ಕಂಪ್ಲೇಂಟ್ ಆಯ್ತಂದ್ರೆ ಇಲ್ಲಿ ನಿಮ್ಮ ಗೌರ್ಮೆಂಟ್ ಕೆಲಸ ಹೋಗುತ್ತೆ, ಆಮೇಲೆ ಬೀದಿ ತಿರುಗಬೇಕಾಗುತ್ತೆ, ನೀವು ನೋಡ್ಕೊಳ್ಳಿ.
ಓಹೋ, ಎಲ್ಲ ನಿಮ್ಮ ಅಮ್ಮನ ಹೇಳ್ಕೊಟ್ಟು ಚೂ ಬಿಟ್ಟವಳೆ ನಿಮ್ಮನ್ನ ನನ್ನ ಮೇಲೆ.
ನಮ್ಮ ಅಮ್ಮನಿಗೆ ಅಷ್ಟು ಬುದ್ಧಿ ಇದ್ದಿದ್ರೆ ಇವತ್ತು ಯಾಕೆ ನಮ್ಗೆ ಈ ಪರಿಸ್ಥಿತಿ ಬರೋದು? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನಾವು ಅಮ್ಮನ ಯಾಕೆ ಹೇಳ್ಕೊಡ್ತಾರೆ ನಮಗೆ?
ಅಯ್ಯೋ, ಇವನು ಮಕ ಮುಚ್ಚೋಗ, ಇವನಿಗೇನು ಬಂದಿರೋದು ಬರಬಾರ್ದು ರೋಗ. ಲೇ ಸರಸ್ವತಿ, ತಿವ್ಕಳ ತಿವ್ಕ, ಇಲ್ಲ ನಾನೇ ತಿವ್ದು ಬಿಡ್ತೀನಿ ನಿಂಕ. ಮಾನವಾಗ ತಿವ್ಕ ತಿವ್ಕಳ. ನನ್ನ ಮಗಳಿಗೆ ಗಂಡಿಲ್ದಿದ್ರು ಪರವಾಗಿಲ್ಲ, ನಿನ್ನಂತ ಶಂಡ ನನ್ನ ಮಗನ ಮಾತ್ರ ಬೇಕಾಗಿಲ್ಲ. ತಿವ್ಕ ತಿವ್ಕಳ, ಕತ್ತಿಗೆ ಅವಳಿಗೆ ಒಟ್ಟಾಗಿ ತಿವ್ಕಳ. ಹೋಗ್ಬಿಡ ಹೋಗ್ಬಿಡ ಕಳೆದು. ನಿನ್ನಂಥವನು ಇರೋದಕ್ಕಿನ್ನ ಹೋಗೋದ್ಮೇಲೂ ಏನಕ್ಕ ನಿಮ್ಮಂಥವ್ರಿಗೆ ಭೂಮಿ ಮೇಲಿರೋದು? ಮೇಷ್ಟ್ರು ಹೇಳ್ಕಣಕ ನಿನ್ನ ಮನ್ಸೊಳಗಿರೋದೆಲ್ಲ ಥೂ, ಏನ್ ಮನುಷ್ಯನ ಇಲ್ಲ ರಾಕ್ಷಸನ? ತಿವ್ಕಳ, ಇಲ್ಲ ನಾನೇ ತಿವಿಲೇನಾ? ಕೊಡೈತ ಕತ್ತಿ, ಕೊಡಿತ ಕತ್ತಿ, ನಂಕೇನು ಎಲ್ಲ ಮುಗ್ದದೆ. ಹೋಗಿ ಆರಾಮಾಗಿ ಜೈಲಾಗಿರ್ತೀನಿ ನಾನು. ಇವತ್ತು ನಾನೇ ತುಳಿಬಿಡ್ತೀನಿ ನಿಂಕ, ನೋಡ್ತಾ ಇರು.
ಅತ್ತೆ.
ಯಾರ ನಿನ್ ಕತ್ತೆ? ಯಾರ ನಿನ್ ಕತ್ತೆ? ಏ ನನ್ನ ಮಗಳು ಇರ್ಬೇಕಾ ಹೋಗ್ಬೇಕಾ? ಬೇಕಾದಷ್ಟು ತಂದು ನಿನ್ನ ಎದೆ ಮೇಲೆ ಬಡಿದ್ನಲ್ಲೋ, ನನ್ನ ಮಗಳಿಗೆ ಏನು ತಿಳಿಯಲ್ಲ, ನನ್ನ ಮಗಳು ಅಮಾಯಕಳು, ಎಲ್ಲರಂಗೆ ಇದ್ದಿದ್ರೆ ನಮ್ಗೆ ಯಾಕೆ ಈ ಕಷ್ಟ ಅನ್ಬಿಟ್ಟು ಬೇಕಾದಷ್ಟು ತಂದು ಸುರಿದ್ನಲ್ಲೋ, ಕೆಲಸ ಕೂಡ ಕೊಡ್ಸಿದ್ನಲ್ಲೋ ಲಂಚ ಕೊಟ್ಬಿಟ್ಟು. ಇವತ್ತು ನೀನು ನನ್ನ ಮಗಳಿಗೆ ನೆಮ್ಮದಿ ಇಲ್ದಂಗೆ ಮಾಡ್ತಾ ಇದೀಯಾ ನೋಡ. ನಿನ್ನಂತವನು ಇದ್ರೆ ಎಷ್ಟು ಹೋದ್ರೆ ಎಷ್ಟು, ಇವತ್ತಂತೂ ನಿನ್ನ ಸಾಯಿಸೋವರೆಗೂ ನಾನು ಬಿಡಲ್ಲ, ನಿನ್ ಸಾಯೋವರೆಗೂ ತೆಗಿತೀನಿ ನಾನು.
ನಮ್ಮ ಕಲ್ಲಿಡಿಡೆ ಹಂಗೆಲ್ಲ ಮಾರ ನೀನು.
ಬಾಯಿ ಮುಚ್ಚ ನೀನು. ಇವನು ಫಸ್ಟ್ ಟೈಮ್ ಮಾಡಿದಾಗ ಮನೆಗೆ ಬಂದು ಹೇಳ್ದಿರ ಎಲ್ಲ ಮುಚ್ಚಿಕೊಂಬಿಟ್ಟು ಇವತ್ತು ನೋಡ್ದೆ ಎಲ್ಲಿಗೆ ನಿಂತವನೆ ಇವನು? ಏಯ್ ನೋಡ, ಬದುಕಬೇಕು ಅಂತಂದ್ರೆ ನೀನು ನಮ್ಮ ಮನೆಯಿಂದ ಆಚ್ಕೋಗ್ಬೇಕು, ನಮ್ಮ ಮನೆಯಿಂದ ಆಚ್ಕೋಗ್ಬೇಕು. ನೀನು ಈ ಮನೆಗಿರಂಗಿಲ್ಲ, ನಮ್ಮ ಮನೆಗಿರಂಗಿಲ್ಲ. ಇದು ನನ್ನ ಮಗಳು ಕೊಟ್ಟಿರೋ ಆಸ್ತಿ, ಅವಳೇ ಇರಬೇಕು. ನಿನಗ ನನ್ನ ಮಗಳ್ಗ ಯಾವುದೇ ಸಂಬಂಧ ಇಲ್ಲ. ಲೇಯ್ ಅದೇನೋ ಡೈವರ್ಸ್ ಅಂತೆ, ಅದಕ್ಕೆ ಆಕೆ ಆಕೆ ನೀನು ಕಾರುಣ್ಯ, ಅದೇನಾದದಾಗ್ಲೇ ಇವನ್ ಸಂಬಂಧ ನಮಗೆ ಬೇಕಾಗಿಲ್ಲ. ನಡಿಯ ಮನೆಯಿಂದ ಆಚೆಗೆ ನಡಿಯೋ.
ಹ್ಞೂ ಅಜ್ಜಿ, ಆಗ್ತೀನಿ. ನಮಗೂ ಸಾಕಾಗ್ಬಿಟ್ಟೈತೆ, ಬೇಕಾಗಿಲ್ಲ.
ನೀನು ಕೆಲಸ ಕಿತ್ತಾಕ್ಸ್ತೀನೋ ಅದೇನು ಮಾಡ್ತೀಯೋ ಮಾಡ. ನಿನ್ನ ಕೆಲಸ ಅಂತೂ ನಿಂಗೆ ನಾಳೆಯಿಂದ ನಿನ್ನ ಕೆಲಸಕ್ಕೆ ಹೋಗಂಗಿಲ್ಲ, ಹಂಗೆ ಮಾಡ್ತೀನಿ ಹಂಗ ಮಾಡ್ತೀನಿ. ಲೇ ಏನ ನಿನ್ಕ ಬಂದಿರೋದು ಬರಬಾರ್ದು ರೋಗ ಓದ್ಕೊಂಡು ಹೋಗೋದು, ನೀನು ಹೊಟ್ಟೆ ಊರ್ದೋಗ. ನನ್ನ ಗಂಡು ನೋವು ತಿಂತಾನೋ ಒಳಗೆ, ನನ್ನ ಮಗುಗೆ ಯಾಕಪ್ಪ ಇಂಥ ಪರಿಸ್ಥಿತಿ ಬಂತು ಅಂತ ಏನ ಬಂದಿರೋದು ನಿಂಕ?
ಅತ್ತೆ ನೋಡೋ, ಇದು ನಂದು ಸಂಸಾರ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ಬೇಕು, ನೀವು ಏನು ಮಾತಾಡಬಾರ್ದು.
ಲೇ ನನ್ನ ಮಗಳು ಅವಳು, ನನ್ನ ಮಗಳು ಒಂಬತ್ತು ತಿಂಗಳು ಹೊಟ್ಟೆಗೆ ಇಕ್ಕೊಂಡು ಎತ್ತಿ ಒತ್ತಿ ಸಾಕಿರೋದು. ಅಲ್ಲ ಗಿಣಿ ಸಾಕ್ತಂಗೆ ಸಾಕಿ ಗಿಡಗಿನ ಕೈ ಕೊಟ್ಟಂಗೆ ಆಯ್ತಲ್ಲ ನೋಡ. ಒಂದೇ ಒಂದು ನಿಮಿಷ ನೀನು ನಮ್ಮ ಮನೆಗಿರಂಗಿಲ್ಲ, ನಮ್ಮ ಮನೆಗಿರಂಗಿಲ್ಲ, ಓದ್ತಾ ಇರ್ಬೇಕು ಆಚೆಗೆ ಹೋಗ್ಬೇಕು ನೀನು. ಇನ್ನು ಮೇಲೆ ನನ್ನ ಮೊಮ್ಮಕ್ಕಳಿಗಾಗ್ಲಿ ನನ್ನ ಮಗಳಿಗಾಗ್ಲಿ ಯಾವುದೇ ಸಂಬಂಧ ಇಲ್ಲ. ಅದೇನೋ ಡೈವರ್ಸ್ ಅಂತೆ, ಆ ಪೇಪರ್ ನಿಂಗೆ ಕಳಿಸ್ತೀರಿ, ಆಮೇಲೆ ನಿಂಕಿರೋದು. ನೀನ್ ಕೆಲಸ ಮಾತ್ರ ಬಿಡಲ್ಲ, ನಿಂಗೆ ಕೆಲಸದಿಂದ ಕಿತ್ತು ಹಾಕ್ಸಿ ಹಾಕ್ಸ್ತೀನಿ ನಾನು, ನೋಡ್ತಾ ಇರುವ. ನಡಿಯ ಮನಿಂದ ಆಚೆಗೆ, ನಡಿ ಮನಿಂದ ಆಚೆಗೆ, ಇಲ್ಲಾಂದ್ರೆ ಸತ್ತೋಗ್ಬಿಡ್ತೀಯ ಅನ್ಯಾಯವಾಗೆ. ನಡಿ ಮನಿಂದ ಆಚೆಗೆ ನಡಿಯೋ.
ನಾನೇ ಕತೆ ಹೋಗ್ಬೇಕು, ಇದು ನಂದು ಮನೆ.
ಯಾವ್ದಾ ನಿಂದು ಮನೆ? ಯಾವ್ದು ನಿಂದು ಮನೆ? ಒಳ್ಳೆಯವನಾದ್ರೆ ಎಲ್ಲ ಕೊಡೋಣ, ಪ್ರಾಣ ಬೇಕಾದ್ರೆ ಕೊಡೋಣ. ನಿನ್ಕೇನ್ ಕೊಡೋದು? ನಿನ್ಕೇನಕ ಕೊಡೋದು? ಸರಸ್ವತಿ
ಅಜ್ಜಿ,
ನೋಡಪ್ಪ ರಘು, ಇನ್ಮೇಲೆ ನೀನು ಇಲ್ಲಿರೋದು ಬೇಡಪ್ಪ. ನಿಂಕಂತ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನವ್ರೆ, ನಿಂಗೂ ಮನೆ ಅದೇ. ದಯವಿಟ್ಟು ನೀನು ಹೊರಟು ಬಿಡಪ್ಪ, ಇಲ್ಲಿ ಮಾತ್ರ ಇರಬೇಡ ನೀನು. ಏನು ಎಷ್ಟ ನನ್ನ ಅಲ್ಲ ತಲೆ ಬಗ್ಸ್ತೀರಂತಂದ್ರೆ ಭೂಮಮ್ಮನ ಭೂಮಮ್ಮನವ್ರಿಗೂ ತಲೆ ಬಗ್ಸಕತ್ತೈತಾ? ಹಾಂ, ಏನು ಹಿಂಸೆ ಕೊಡ್ತಾ ಇದ್ದೀಯ ನೀನು? ನೀನೇನು ಮನುಷ್ಯನ ಅಥವಾ ಏನೋ? ನಾನು ನಿನ್ನೇನೋ ಅನ್ಕೊಂಡಿದ್ನಲ್ಲ, ಓದೋನ ಹುಡುಗನು ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ತಾನಂತಂದ್ರೆ ಏನಿದು? ನಾವು ಓದಿರೋ ಹತ್ರ ನೀನು ಬುದ್ಧಿ ಹೇಳ್ಸ್ಕೊಂತ ಇದೀಯಾ? ಇಲ್ಲ ಏನಲ್ಲ ರಘು, ನಿಂಕ ಬರ್ಬಾತು ಬಂದಿರೋದು? ಅಯ್ಯ ಮುಂಡೆ ಮಗನೇ, ನಾನೆಲ್ಲ ನೀನು ಒಳ್ಳೆಯವನು ಅನ್ಕೊಂಡಿದ್ನಲ್ಲ, ಏನೋ ಇದು ಈ ಕಾಟ ಕೊಡ್ತಾ ಇದೀಯಾ? ನಮ್ಮ ಮಾವನ ಕೇಳ ಈ ವಿಷಯ ಎಲ್ಲ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ, ಎದೆ ಬಡ್ಕೊಂಡ್ಬಿಡ್ತಾನೆ. ಅಯ್ಯ ನೀನು ಒಟ್ಟು ಹೋಗ, ಎಷ್ಟು ಅಪ್ಪ ನೀನು ಎದೆ ಮೇಲೆ ತಂದಾಕೋದು? ಅದೇ ಕತ್ತಿ ಕತ್ತಿ ಮೇಲೆ ಇಟ್ಕೊಂಡಿದ್ದಂತೆ ಚುಚ್ಕೊಂಬಿಡ. ಅತ್ತೆ ಚುಚ್ಚು ಚುಚ್ಚು, ಅವ್ನು ಹೋಗ್ಲಿ ಚುಚ್ಚು ಚುಚ್ಚತ್ತೆ. ಇಂಥವ್ರು ಇದ್ರೆಷ್ಟು ಹೋದ್ರೆಷ್ಟು ಹೋಗ್ಬಿಡ್ಲಿ ಅತ್ತ ಇವನು ಇರೋದಕ್ಕಿನ್ನ. ಅಲ್ಲ ನಮ್ಮ ಅವನು ನನ್ನ ಮಗಳ ಕೈ ಏನು ತಿಳಿಯಲ್ಲ, ಮಾತು ಸರಿಯಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಮನೆ ಮುಂದೆ ಕೊಟ್ಟು ಬೇಕಾದಷ್ಟು ನಿನ್ನ ಎದೆ ಮೇಲೆ ಸುರ್ತು. ಇವತ್ತು ಅವಳಿಗೆ ನೀನು ಇಲ್ದಿ ಟಾರ್ಚರ್ ಕೊಡ್ತಾ ಇದೀಯಾ? ಅತ್ತೆ ಗುಬೆ ಚುಚ್ಚು ಚುಚ್ಚು ಹೇಳ್ತೀನಿ ಹೋಗ್ಬಿಡ್ಲಿ, ಆಮೇಲೆ ನೋಡ್ಕೊಳ್ಳೋಣ ಮುಂದಿನ ಕತೆ. ನೀನ್ ಚುಚ್ಚುತ್ತಿಲ್ಲ, ನಾನು ಚುಚ್ಚಲ.
ಸರೋಜಕ್ಕ, ಸಾವಿತ್ರಕ್ಕ, ತಮ್ಮನು ತಮ್ಮನು ಅಂತ ಇದ್ರೆ ತಮ್ಮನ ಮೇಲೆ ಇದೇನಾ ಪ್ರೀತಿ ತೋರ್ಸೋದು ನೀವು?
ಅಯ್ಯ ಮುಚ್ಕೊಳಪ್ಪ ನಿಂದಂಗೆ. ಹ್ಞೂ ಮುಚ್ಕ. ಅಲ್ಲ ಬೇಕಾದಷ್ಟೆಲ್ಲ ಕೊಟ್ಬಿಟ್ಟು ಬಂಗಾರಂಗೆ ಕೆಲಸ ಕೊಡ್ಸವನೆ, ಕೆಲಸ ಮಾಡ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಇರ್ತೀರಾ? ನೀನೇನು ನೀನು ಈ ಆಟ ಆಡ್ತಾ ಇದೀಯಾ? ಇಬ್ಬರು ಮಕ್ಕಳನ್ನ ಓದಿಸ್ ಇವಾಗ ಬೇಕಾದಂಗೆ ದುಡ್ಡು ಕೊಡ್ತಾನೆ. ನಾವು ಯಾವಾಗಲೂ ಅನ್ಕೊಳೋದು ನೋಡಿ ಎಷ್ಟು ಕೊಟ್ಟವನೆ ಎಷ್ಟು ಮಾಡೋವನೆ ನಮ್ಮ ಮಾವನು ಅಂತ ನಾವು ಬೈಕೊಳೋದು. ನಿಂದೇನು ನಿಂದು? ಆ ಎಷ್ಟು ಕೊಟ್ಟರು ಹಸ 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 ಅಂತ ಇದೆಯಲ್ಲ ನೀನು. ನೀನು ಮನುಷ್ಯನ ಇಲ್ಲ ಬಕಾಸುರ್ನ ನೀನು? ನಡಿಯಾ ನಡಿಬೇಕು ಮನೆಯಿಂದ ಆಚೆಗೆ, ಒಂದು ನಿಮಿಷ ನೀನು ಇಲ್ಲಿರಂಗಿಲ್ಲ. ಲೇ ಯಾವಳ ಸರಸ್ವತಿಯ, ಇವನ್ ಬೇಕಾಗಿಲ್ಲ ನಿಂಕ, ಬೇಕಾಗಿಲ್ಲ. ಹೆಂಗು ಎರಡು ಮಕ್ಕಳವೇ ಬಂಗಾರಂಗೆ, ಅವ್ನು ನೋಡ್ಕೊಂಡು ಜೀವನ ಮಾಡು. ಇವನ್ ನಾಚ್ಕಾಕತ್ತೆ ಚುಚ್ಚುತ್ತೀಯಾ ಇಲ್ಲ ನಾನು ಗಲ್ಲಪಟ್ಟ ಇಟ್ಕೊಂಡು ಆಚ್ಕಾಕ್ಲಾ? ಲೇ ಇರೇ, ಅವನಷ್ಟು ಅವನೇ ಮನೆಯಿಂದ ಆಚ್ಕೋಬೇಕು. ನಡಿ ಆಚೆಗೆ, ನಡಿ ಆಚೆಗೆ. ಒಂದೇ ಒಂದು ನಿಮಿಷ ನೀನು ನಮ್ಮ ಮನೆಗೆ ಇರಂಗಿಲ್ಲ, ಇರಂಗಿಲ್ಲ ನಮ್ಮ ಮನೆಗೆ. ನಾವೇ ಹೇಳ್ಕೊಂಡು ಹೋಗ್ತೀರಿ. ಹೇಳ್ಕೊಂಡು ಹೋದ್ರೆ ಏನಪ್ಪ ಬಲವಂತವಾಗಿ ಮನೆಯಿಂದ ಆಚ್ಕಾಕಿದ್ರು ಅಂತ ಜನ ನೋಡಿ ನಗಿತಾರೆ. ನಿನ್ನಷ್ಟು ನೀನು ಮಾನವಾಗಿ ಆಚ್ಕೋಗ್ಬೇಕು.
ಸರಸ್ವತಿ ನೋಡ್ತಾ ಇವರೆಲ್ಲ ಹೆಂಗ್ ಮಾತಾಡ್ತಾವ್ರೆ, ಗಂಡ ಅನ್ನೋ ಪ್ರೀತಿ ನಿನ್ಗಿಲ್ಲ.
ಅಯ್ಯೋ ಯಾವಾಗನ್ನೋ ಯಾರ ಓಪ. ಹ್ಞೂ ಬೇತಾ ಇಲ್ಲಪ್ಪ ನಂಕ, ಬೇತಾ ಇಲ್ಲ. ಅಲ್ಲ ನಮ್ಮ ಲಮ್ಮನೋಡು ಏನು ಮಾಡೋದು ಅಂತ ನೀನಿತ್ತು ತಾಳ್ತಾ ಇದೆಯಾ ನಮ್ಮ ಮೇಲೆ? ಹಾ ಬೇತಾ ಇಲ್ಲ. ಓ ನಿಮ್ಮ ಮನೆಗೆ ನೀನು ಒತ್ತೋಗ್ಬಿಡು, ಒತ್ತೋಗ್ಬಿಡು ನೀನು, ಏನಾನ ಮಾಡ್ಕ ನೀನು.
ನೋಡ, ನಿನ್ನ ಕೆಲಸ ಕಿತ್ತಾಕ್ಸ್ತೀನಿ ನಾನು. ನಿನ್ನ ಕೆಲ್ಸಕ್ಕೂ ಹೋಗಂಗಿಲ್ಲ. ಆ ಕತ್ತಾಗಿನ ಸರ ಬಿಚ್ಚಲಿಕ್ಕು, ಕತ್ತಾಗಿನ ಸರ ಬಿಚ್ಚಲಿಕ್ಕಬೇಕು, ಅದು ನಮ್ಮದದು. ನೀನು ಅಲ್ಲಿಂದ ಹೆಂಗೆ ಬಂದು ಹಂಗೆ ಹೋಗ್ಬೇಕು. ನೀನು ಈ ಮನೆಗೆ ಇರಂಗಿಲ್ಲ.
ಇದೇ ಕೊನೆ ಮಾತಾತೆ, ಆಮೇಲೆ ನೋಡ್ಕ ನೀನೇ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ಹ್ಞೂ ನೋಡ್ತಾ ಇರು.
ಲೇ ಪಶ್ಚಾತ್ತಾಪ ಗಿಶ್ಚಾತ್ತಾಪ ಏನೂ ಇಲ್ಲ, ನೀನು ನಡಿಯೋ, ನಡಿಬೇಕು ನೀನು, ಇಲ್ಲಿರಂಗಿಲ್ಲ. ಅತ್ತೆ ಇವನೇನೋ ಹೇಳ್ದ ಮತ್ತೆ ಕೇಳಂಗಿಲ್ಲ, ನಾನೇ ಗಲ್ಲಪಟ್ಟೆ ಇಟ್ಕೊಂಡಾಗ ಆಚೆ ತಳ್ತೀನಿ ತಡಿ. ದಾರ್ಯಾಗ ಹೋಗೋರು ಬರೋರೆಲ್ಲ ನೋಡ್ಕೊಂಡು ಹೋಗ್ಲಿ.
ನಾನಿನ್ನು ಬರಲ್ಲ ಅಷ್ಟೇ. ನನಗೆ ಹೆಂಡ್ತಿನೂ ಬೇಕಾಗಿಲ್ಲ, ಮಕ್ಕಳು ಬೇಕಾಗಿಲ್ಲ. ನಾನಿವಾಗ ಒಂದ್ಸತಿ ಹೊಸ್ಲು ದಾಟಿ ಆಚೆ ಹೋದ್ರೆ ಮತ್ತೆ ಬರಲ್ಲ ನಿಮ್ಮ ಮನೆಗ.
ಬರ್ದಿದ್ರೆ ಅಷ್ಟು ಅಂತೈತ್ವ? ನಿಂತೋಗಿರೋದೇನೋ ನಿಂತೋಗಿರೋದೇನಾ? ಬರ್ರೇ ಬೇಡ ನೀನು, ಈ ಕಡೆ ತಲೆಯಾಕೆ ಮಲಗಬೇಡ ನೀನು. ನಡಿ ನಡಿಯ ನೀನು.
ಸರಸ್ವತಿ,
ನಮ್ಮ ಲಮ್ಮನು ನಮ್ಮ ಲಪ್ಪನು ಏನು ಹೇಳ್ತಾಳೋ ಅದೇ ತಿಳಿಯೋದು ನಾನು.
ನಿನ್ನ ಕೆಲಸದಿಂದ ಕಿತ್ತಾಕ್ಸ್ತೀನಿ ನೋಡ್ತಾ ಇರು.
ಗೌರ್ಮೆಂಟ್ ಅದು ನಿಮ್ಮ ಕೈ ಕಿತ್ತಾಕಕ್ಕಾಗಲ್ಲ, ಕನ್ಸು ಅಷ್ಟೇ ನಿಮ್ಕ.
ಲೇ, ಕನ್ಸು ನೆನ್ಸು ಮಾಡ್ತೀರೋ ನಾವು? ನೀನು ನಡಿಯ ಮನೆಯಿಂದ ಆಚೆ.
ಹ್ಞೂ, ನಿನ್ನ ಮಗಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು, ಕಲಿಸ್ತೀನಿ.
ನೀನೇನು ಕಲಿಸ್ಬೇಕಾಗಿಲ್ಲ, ನಡಿಯ ಲೈ.
ಸರಸ್ವತಿ.
ಓದ್ತಾ ಏನಪ್ಪ, ಆಯ್ತು ನೋಡು.
ಲೈ ನಡೀರಿ ನಡೀರೇ. ಅವ್ನು ಕಿತ್ತೋದ್ ಮಕ್ಕಷ್ಟು ಬೆಂಕಿ ಕಿತ್ತೋ. ನಾಲ್ಕು ಅಕ್ಷರ ಕಲ್ತವನಂತ ಏನು ದುರಂಕಾರ ಇವನ್ಕ? ಹಾಂ, ನಡಿಯಪ್ಪ ಕೈಲಾಸ ಕಾರುಣ್ಯ. ಏಯ್ ನಡಿ, ದಿಗ್ಲು ಬೀಳ್ಬೇಡ ನಡಿ. ಏನಕ್ಕೆ ಬೇಕಿಂತ ಗನ್ನು?
ಮುಂದುವರಿಯುವುದು.